ಎಲ್ಲರಿಗೂ ನನ್ನ ನಮಸ್ಕಾರಗಳು. ಉಪನಿರ್ದೇಶಕರು, ಆಡಳಿತರವರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಉತ್ತರ ಜಿಲ್ಲೆ, ಬೆಂಗಳೂರು. ಇವರು ಪ್ರಸ್ತುತಪಡಿಸಿರುವಂತಹ ಒಂದು ಒಂಬತ್ತನೇ ತರಗತಿ ಅಭ್ಯಾಸ ಪತ್ರಿಕೆ ಎರಡನೇದು. ಈಗಾಗಲೇ ಒಂದನೇ ಪತ್ರಿಕೆ ವಿಡಿಯೋವನ್ನು ಮಾಡಿದ್ದೀನಿ, ಇದು ಎರಡನೇ ಪತ್ರಿಕೆ. ಅವರು ಬೆಂಗಳೂರು ಉತ್ತರ ಜಿಲ್ಲೆಯವರು ಪ್ರಸ್ತುತಪಡಿಸಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದ್ದು, ವಿಷಯ ಗಣಿತ, ಗರಿಷ್ಠ ಅಂಕಗಳು ಎಂಬತ್ತು, ಮೂರು ಗಂಟೆ ಹದಿನೈದು ನಿಮಿಷ ಒಟ್ಟು ಸಮಯ, ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂವತ್ತೆಂಟು. ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರಗಳನ್ನು ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಚ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯುವಂತದ್ದು. ಎಂಟು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಎಂಟು ಅಂಕಗಳು. ಕೆಳಗಿನವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಬಿದು ರೂಟ್ ಎರಡು. ಇದು ಪಿ ಭಾಗಿಲೆ ಕ್ಯೂ ಇದೆ, ಇದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೆಯಬಹುದು. ಹದಿನಾರು ವರ್ಗಮೂಲ ನಾಲ್ಕು ಆಗೋದ್ರಿಂದ ಯಾವುವು ಅಲ್ಲ, ಸರಿಯಾದ ಉತ್ತರ ಬಿ ಇದು. ಎಕ್ಸ್ ಘಾತ ಮೂರು ಮೈನಸ್ ಮೂರು ಎಕ್ಸ್ ಘಾತ ನಾಲ್ಕು ಪ್ಲಸ್ ಆರು ಎಕ್ಸ್ ಮೈನಸ್ ಏಳು ಬಹುಪದೋಕ್ತಿಯ ಡಿಗ್ರಿ ಅಂದ್ರೆ ಮಹತ್ತಮ ಘಾತ ನಾಲ್ಕಿದೆ, ಹಾಗಾಗಿ ಇದರ ಸರಿಯಾದಂತಹ ಉತ್ತರ ಡಿ ಇದು. ಇನ್ನು ಮೂರನೇ ಪ್ರಶ್ನೆ, ನಿರ್ದೇಶಾಂಕ ಬಿಂದು ಮೈನಸ್ ಎಕ್ಸ್ ಮೈನಸ್ ವೈ ಮೇಲೆ ಇರುತ್ತದೆ, ಯಾವ ಅಕ್ಷದ ಮೇಲೆ ಇರುತ್ತದೆ ಅಂದ್ರೆ ಇದು ಇವೆರಡು ಪ್ಲಸ್ ಇರುತ್ತವೆ, ಇದು ಮೈನಸ್ ಪ್ಲಸ್ ಮೈನಸ್ ಮೈನಸ್ ಇರುವಂತದ್ದು ಮೂರನೇ ಚತುರ್ಥಕ ಇರುತ್ತದೆ. ಹಾಗಾಗಿ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಇದು ಅನ್ನುವಂಥದ್ದು. ಚಿತ್ರದಲ್ಲಿ ಎಕ್ಸ್ ನ ಬೆಲೆ ಅಂತ ಕೇಳಿದರೆ ಈ ಮೂರು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಕೋನಗಳ ಮೊತ್ತ ನೂರ ಎಂಬತ್ತಾಗಬೇಕು. ಮೂರು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಅಂದ್ರೆ ಐದು ಎಕ್ಸ್ is equal to ನೂರ ಎಂಬತ್ತು ಅಂದ್ರೆ ಎಕ್ಸ್ is equal to ಐದು ಒಂದ್ಲೆ ಐದು ಒಂದ್ಲೆ ಐದು, ಐದು ಮೂರ್ಲೆ ಹದಿನೈದು, ಐದು ಮೂರ್ಲೆ ಹದಿನೈದು, ಐದು ಆರ್ಲೆ ಮೂವತ್ತು ಅಂದ್ರೆ ಎಕ್ಸ್ is equal to ಮೂವತ್ತು ಡಿಗ್ರಿ ಅನ್ನುವಂಥದ್ದು ನಾಲ್ಕನೇ ಪ್ರಶ್ನೆಗೆ ಏನು ಸರಿಯಾದಂತ ಉತ್ತರ. ಇನ್ನು ಚಿತ್ರ ಐದರಲ್ಲಿ D A D is equal to A D is equal to B C ಈ ರೀತಿ ಅಂತೂ ಆಗ್ಲಿ ಸಾಧ್ಯ ಇಲ್ಲ. ಪ್ರಶ್ನೆಯಲ್ಲಿ ಏನೋ ಸಿ ಬಿ ಇದು ಏನೋ ವ್ಯತ್ಯಾಸ ಆಗಿದೆ, ಹಾಗಾಗಿ ಈ ಪ್ರಶ್ನೆಗೆ ಯಾವುದು ಅಲ್ಲ ಅಂತಕ್ಕಂಥ ಉತ್ತರವನ್ನು ಹಾಕೊಳ್ಳೋದು. ಇನ್ನು ಆರನೇ ಪ್ರಶ್ನೆ, ನೀಡಿರುವ ಚಿತ್ರದಲ್ಲಿ ಪಿ ಕ್ಯೂ ಆರ್ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಬಾಹುಗಳನ್ನು ಕೊಟ್ಟಾಗ ಇದು ಲಂಬಕೋನ ತ್ರಿಭುಜ, ತ್ರಿಭುಜದಲ್ಲಿ ಎತ್ತರವನ್ನು ಗೊತ್ತಿದ್ದಾಗ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ one by two B into H ಇದೆ. A equal to root three by four A square ಅಂತಕ್ಕಂಥದ್ದು ಸಮಬಾಹು ತ್ರಿಭುಜ ಇದ್ದಾಗ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಇದೆ. ಇದು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂತದ್ದಲ್ಲ, ಇದಕ್ಕೆ ಬೈ ಟು ಇರಬೇಕು. ಇದು ತ್ರಿಬಾಹುಗಳನ್ನು ಗೊತ್ತಿದ್ದಾಗ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂತಹ ಸೂತ್ರ ಹೇರಾನನ ಸೂತ್ರ. ಇಲ್ಲಿ ಸೂಕ್ತವಾಗಿರತಕ್ಕಂಥ ಈ ಚಿತ್ರಕ್ಕೆ ಸೂಕ್ತವಾಗಿರುವಂತಹ ಸೂತ್ರ A is equal to square root of S into S minus A into S minus B into S minus C ಅನ್ನುವಂತಹ ಉತ್ತರ ಸರಿಯಾದಂತಹ ಉತ್ತರ. ಏಳನೇದು root A plus root B into root A minus root B ಅಂದ್ರೆ root A plus B into A minus B A square minus B.
ಸ್ಕ್ವೇರ್ ಆಗುತ್ತೆ. ಸ್ಕ್ವೇರ್ ರೂಟ್ ಹೋಗೋದ್ರಿಂದ ಅಲ್ಲಿ ಬರುವಂತಹ ಉತ್ತರ ಯಾವುದಿದೆ? ಎ ಮೈನಸ್ ಬಿ ಅನ್ನುವಂಥದ್ದು ಡಿ ಸರಿಯಾದಂತಹ ಉತ್ತರ. ಎಂಟನೇ ಪ್ರಶ್ನೆ, ನಿರ್ದೇಶಾಂಕ ಬಿಂದು ಮೂರು ಮೈನಸ್ ಎರಡು ರೇಖೆಯ ಮೇಲಿದೆ ಅಂತ ಹೇಳಿದ್ರೆ ಇವುಗಳಲ್ಲಿ ಯಾವ ಬೆಲೆಯಲ್ಲಿ ಈ ಮೂರು ಮತ್ತು ಮೈನಸ್ ಎರಡನ್ನು ಆದೇಶಿಸಿದರೆ ಉತ್ತರವು ಸರಿಯಾಗಿ ಬರುತ್ತೆ? ಎಕ್ಸ್ ಬೆಲೆ ಮೂರು ತುಂಬಿದಾಗ ಇಲ್ಲಿ ಮೂರು ಮೂರ್ಲೆ ಒಂಬತ್ತೈದು, ಇಲ್ಲಿ ಮೈನಸ್ ಇದೆ, plus into minus minus, Y ಬೆಲೆ ಎರಡು ಅಂದ್ರೆ ಎರಡೇ ನಾಲ್ಕು ಅಂದ್ರೆ ಒಂಬತ್ತು, ನಾಲ್ಕರನ್ನ ಕಳೆದಾಗ ಎಷ್ಟು ಬಂತು? ಐದು ಅನ್ನುವಂಥದ್ದು. ಇದು ಮೂರು ಮೈನಸ್ ಎರಡು ಅಂದ್ರೆ ಐದು ಬರುವುದಿಲ್ಲ, ಇಲ್ಲಿ ಮೂರು ಪ್ಲಸ್ ಎರಡು ಅಂದ್ರೆ ಐದು ಎರಡು ಆಗುವುದಿಲ್ಲ. ಇಲ್ಲಿ ಕೂಡ ಬರ್ತಾ ಇದೆ ಮೂರ್ ಎರಡೇ ಆರು, ಮೂರ್ ಎರಡೇ ಆರು ಮೈನಸ್ ಎರಡು, ಆರಲ್ಲಿ ಎರಡು ಕಳೆದ್ರು ಕೂಡ ಇಲ್ಲಿ ನಾಲ್ಕು ಬರ್ತಾ ಇದೆ. ಹಾಗಾಗಿ ಸರಿಯಾದ ಉತ್ತರ ಇಲ್ಲಿ ಡಿದು ಕೂಡ ಸರಿಯಾದಂತ ಉತ್ತರ ಮತ್ತು ಎದು ಕೂಡ ಸರಿಯಾದಂತ ಉತ್ತರ ಆಗಿದೆ ಅನ್ನುವಂಥದ್ದು. ಇನ್ನು ಕೆಳಗಿನವುಗಳನ್ನು ಉತ್ತರಿಸಿ. ಎಕ್ಸ್ is equal to ಒಂದು ಆದಾಗ P of X is equal to X square minus two X plus ಒಂದು ಬಹುಪದೋಕ್ತಿಯ ಶೂನ್ಯತೆಯ ಪರಿಶೀಲಿಸಿ ಅಂತ ಹೇಳಿದ್ರೆ ಇಲ್ಲಿ ಎಕ್ಸ್ ಬೆಲೆ ಒಂದನ್ನು ಆದೇಶಿಸಿದಾಗ ಒಂದು ಮೈನಸ್ ಎರಡು ಪ್ಲಸ್ ಒಂದು ಅಂದ್ರೆ ಒಂದು ಪ್ಲಸ್ ಒಂದು ಎರಡು, ಎರಡರಲ್ಲಿ ಎರಡು ಅಂದ್ರೆ ಜೀರೋ ಆಗುತ್ತೆ. ಹಾಗಾದ್ರೆ ಇದು ಬಹುಪದೋಕ್ತಿಯ ಶೂನ್ಯತೆ ಆಗಿದೆ ಅಂತ ಕರಿತೀವಿ. ಒಂದು ಬಿಂದುವಿನ ಮೂಲಕ ಎಷ್ಟು ಸರಳ ರೇಖೆಗಳನ್ನ ಎಳೆಯಬಹುದು ಅಂದ್ರೆ ಅಪರಿಮಿತವಾದಂತಹ ರೇಖೆಗಳನ್ನ ನಾವು ಎಳೆ ಎಳಿತೀವಿ ಅಂತ. ಒಂದು ಬಿಂದುವಿನ ಮೂಲಕ ಅಪರಿಮಿತ ಅನಂತದವರೆಗೆ ನಾವು ಸರಳ ರೇಖೆಗಳನ್ನು ಎಳೆಯಲಿಕ್ಕೆ ಸಾಧ್ಯ. ಇನ್ನು ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎಬಿಸಿಯ ವಿಸ್ತೀರ್ಣ ಎಬಿಸಿಯ ವಿಸ್ತೀರ್ಣ A B C equal to seven point five centimetre square ಅಂದ್ರೆ ಎಬಿಸಿ ತ್ರಿಭುಜದ ವಿಸ್ತೀರ್ಣ ಎಪ್ಪತ್ತೈದು ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಅಂದ್ರೆ ಎಬಿಡಿ ವಿಸ್ತೀರ್ಣ ಕೇಳಿದ್ರೆ ಇದು ಕೂಡ seven point five centimetre square ಅನ್ನುವಂತ ಉತ್ತರ ಇರುತ್ತೆ. ಇದಕ್ಕೆ ಕಾರಣ ಒಂದೇ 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 ಬಾಹು ಅಂದ್ರೆ ಇಲ್ಲಿರುವಂತಹ ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಗಳ ವಿಸ್ತೀರ್ಣಗಳೇನಾಗಿರುತ್ತವೆ? ಸಮನಾಗಿರುತ್ತವೆ. ಪಾದ ಒಂದೇ ಇದೆ ಎ ಬಿ ಮತ್ತು ಸಮಾಂತರ ಸರಳ ರೇಖೆ ಒಂದೇ ಎತ್ತರ ಅಥವಾ ಒಂದೇ ಸಮಾಂತರ ರೇಖೆಗಳ ನಡುವೆ ಆ ಎರಡು ತ್ರಿಭುಜಗಳಿರುವುದರಿಂದ ಅವೆರಡರ ವಿಸ್ತೀರ್ಣಗಳು ಸಮನಾಗಿರುತ್ತೆ. ಹಾಗಾಗಿ ಇದನ್ನು ಕೂಡ ಸೆವೆನ್ ಪಾಯಿಂಟ್ ಫೈವ್ ಅಂತ ಉತ್ತರ. X plus A into X plus B ನ ಉತ್ತರ X square plus into bracket A plus B A plus B bracket close into X plus A B ಅನ್ನುವಂತ ಸೂತ್ರ. ಇದು ಡೈರೆಕ್ಟ್ ಆಗಿ X plus A into X plus B ನ ಸೂತ್ರ ಇದೆ. ವೈ ಅಕ್ಷದಿಂದ P of my three minus two ಬಿಂದುವಿಗೆ ಇರುವ ದೂರ. ಇಲ್ಲಿ ನಮಗೆ ಬಿಂದುಗಳನ್ನು ಗುರುತಿಸಬೇಕು. ಎಕ್ಸ್ ಬೆಲೆ ಒಂದು ಎರಡು ಮೂರು ಅನ್ಕೊಳ್ಳೋಣ. ಎಕ್ಸ್ ಬೆಲೆ ಮೂರು ಇಲ್ಲಿದೆ, ವೈ ಬೆಲೆ ಮೈನಸ್ ಒಂದು ಮೈನಸ್ ಎರಡು ಅಂದ್ರೆ ಇಲ್ಲಿ ಮೈನಸ್ ಒಂದು ಮೈನಸ್ ಎರಡು, ಎರಡು ಬಿಂದುಗಳು ಸೇರುವಂತಹ ಬಿಂದು ಇದು ಇದೆ. ಹಾಗಾದ್ರೆ ನಮ್ಮ ಪ್ರಶ್ನೆ ಕೇಳಿದ್ರೆ ವೈ ಅಕ್ಷ ಅಂದ್ರೆ ಇದು, ವೈ ಅಕ್ಷದಿಂದ ಇರುವಂತಹ ದೂರ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಮೂರಿದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ವೈ ಅಕ್ಷದಿಂದ ಇರ್ತಕ್ಕಂಥ ಬಿಂದುವಿಗೆ ಇರ್ತಕ್ಕಂಥ ದೂರ ಎಷ್ಟು? ಮೂರು ಮಾನಗಳು. ವೈ ಅಕ್ಷದಿಂದ ಕೇಳಿದಾಗ ಎಕ್ಸ್ ನ ಉತ್ತರವನ್ನು ಬರೀಬೇಕು. ಎಕ್ಸ್ ಅಕ್ಷದಿಂದ ಇರುವ ದೂರ ಕೇಳಿದಾಗ ವೈ ಉತ್ತರವನ್ನು ಬರೀತಕ್ಕಂಥದ್ದು. ಚಿತ್ರದಲ್ಲಿ ಎಬಿಸಿಡಿ ಒಂದು ಚಕ್ರೀಯ ಚತುರ್ಭುಜವಾಗಿದೆ. ಎಕ್ಸ್ ನ ಬೆಲೆ ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಆಗಬೇಕು. ಹಾಗಾಗಿ ಒಂದೂರ ಎಂಬತ್ತು ಡಿಗ್ರಿ ಆಗಬೇಕು ಅಂದ್ರೆ ಇಲ್ಲಿ ಒಂದು ಕೋನ ಎಂಬತ್ತೈದು ಇದೆ, ಇದನ್ನ ಕಳೆದಾಗ ಉಳಿತಕ್ಕಂಥ ಕೋನ ಹತ್ತರಲ್ಲಿ ಐದು ಐದು, ಇಲ್ಲಿ ಎಂಟಿದೆ, ಎಂಟರಲ್ಲಿ ಆ ಕಡೆ ಹದಿನೇಳರ ಒಂಬತ್ತು ಹೋದ್ರೆ ಒಂಬತ್ತು ಅಂದ್ರೆ ಈ ಕೋನದ ಅಳತೆ ಎಷ್ಟಿರ್ತದೆ? ತೊಂಬತ್ತೈದು ಡಿಗ್ರಿ ಅನ್ನುವಂತ ಉತ್ತರ. ಎರಡೂ ಕೂಡಿಸಿದಾಗ ಒಂದೂರ ಎಂಬತ್ತು ಆಗಬೇಕು. ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಫೋರ್ ಪೈ ಆರ್ ಸ್ಕ್ವೇರ್ ಅನ್ನುವಂತ ಸೂತ್ರ. ನೋಡಿ, ಸೂತ್ರಗಳನ್ನ ಕರೆಕ್ಟ್ ಆಗಿ ನೆನಪಿಟ್ಟರು ಕೂಡ ಅಂಕಗಳನ್ನು ಪಡೆಯಬಹುದು. ಇಲ್ಲಿ ಗೋಳದ ಮೇಲ್ಮೈ ವಿಸ್ತೀರ್ಣ ಪಾರ್ಶ್ವ ಪೂರ್ಣ ಎರಡು ಒಂದೇ ಸೂತ್ರ ಇದೆ, ಫೋರ್ ಪೈ ಆರ್ ಸ್ಕ್ವೇರ್. ಘನಫಲ ಬಂದ four by three pi r cube ಆಗುತ್ತೆ. ಹಾಗಾಗಿ ಗೋಳದ ಮೇಲ್ಮೈ ವಿಸ್ತೀರ್ಣ ಫೋರ್ ಪೈ ಆರ್ ಸ್ಕ್ವೇರ್ ಅನ್ನುವಂತ ಉತ್ತರ. ಇನ್ನು ಒಂದು ನಾಣ್ಯವನ್ನು ಒಂದು ನೂರ ಹದಿನೈದು ಬಾರಿ ಚಿಮ್ಮಿದಾಗ ಎಪ್ಪತ್ತು ಸಲ ಶಿರಗಳು ಮೇಲೆ ಬರುತ್ತವೆ. ಹಾಗಾದ್ರೆ ಚಿಮ್ಮಿದಾಗ ಶಿರವನ್ನು ಪಡೆಯದ ಸಂಭವನೀಯತೆ. ಹಾಗಾದ್ರೆ ಒಂದೂರ ಹದಿನೈದರಲ್ಲಿ ಶಿರವನ್ನ ಮೇಲೆ ಬರುವುದು ಎಪ್ಪತ್ತೊಂದು ಆದ್ರೆ ಬರದೇ ಇರತಕ್ಕಂಥ ಯಾವುದು ಅಂದ್ರೆ ಒಂದು ಅಂದ್ರೆ ಆರು, ಹನ್ನೊಂದರ ಏಳು ಅಂದ್ರೆ ನಾಲ್ಕು, ಅಂದ್ರೆ ಶಿರವು ಮೇಲೆ ಬರದೇ ಇರತಕ್ಕಂಥವು ಎಷ್ಟು ಅಂದ್ರೆ ನಲವತ್ತಾರು. ಹಾಗಾಗಿ ಮೇಲೆ ಬರದೇ ಇರುವ ಸಂಭವನೀಯತೆ ಅಂದ್ರೆ ನಲವತ್ತಾರು ಭಾಗಿಲೆ ಒಂದು ನೂರ ಹದಿನೈದು ಅನ್ನುವಂತಹ ಉತ್ತರ. ಈ ರೀತಿಯಾಗಿ ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಇದೇ ರೀತಿಯಾಗಿ ಈಗ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೂರು ಪ್ರಶ್ನೆ ಮೂರನೇ ಪ್ರಶ್ನೆ ಉತ್ತರಿಸಿ ಎಂಟು ಪ್ರಶ್ನೆಗಳು, ಎರಡು ಅಂಕ, ಒಟ್ಟು ಹದಿನಾರು ಅಂಕಗಳು. ಇದು ಜೀರೋ ಪಾಯಿಂಟ್ ಫೋರ್ ಫೈವ್ ಬೇಕು, ಇದು ಜೀರೋ ಪಾಯಿಂಟ್ ಫೋರ್ ಫೈವ್ ಬಾರ್ ಇಷ್ಟಕ್ಕೆ ಬೇಕಿದು. ಜೀರೋ ಪಾಯಿಂಟ್ ಫೋರ್ ಫೈವ್ ಅನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಅಂದ್ರೆ ಜೀರೋ ಪಾಯಿಂಟ್ ಫೋರ್ ಫೈವ್ ಅನ್ನುವಂಥದ್ದು ಬೇಕು. ಜೀರೋ ಪಾಯಿಂಟ್ ಫೋರ್ ಫೈವ್ ಆ ರೀತಿ ಇದ್ರೂ ಕೂಡ ಮಾಡಬಹುದು, ಬಟ್ ಇದನ್ನು ಈ ರೀತಿಯಾಗಿರುವಂತಹ ಪ್ರಶ್ನೆ ಇದೆ. ಇನ್ನು ಹದಿನೆಂಟನೇ ಪ್ರಶ್ನೆ, ನೀಡಿರುವ ಚಿತ್ರದಲ್ಲಿ ಎ ಬಿ ಸಮಾಂತರವಾಗಿದೆ ಸಿ ಡಿ, ಸಿ ಡಿ ಮತ್ತು ಇ ಎಫ್ ಸಮಾಂತರವಾಗಿದೆ, ಎ ಲಂಬವಾಗಿದೆ ಎ ಬಿ, ಕೋನ ಬಿ ಎಫ್ is equal ಐವತ್ತೈದು ಡಿಗ್ರಿ ಆಗಿದ್ರೆ ಎಕ್ಸ್ ವೈ ಝೆಡ್ ಮೌಲ್ಯಗಳನ್ನು ಕಂಡುಹಿಡಿಯಿರಿ ಅನ್ನುವಂತಹ ಪ್ರಶ್ನೆ ಇದೆ. ಇನ್ನು ಹತ್ತೊಂಬತ್ತನೇ ಎ ಬಿ ಸಿ ಡಿ ಒಂದು ಸಮಾಂತರ ಸಮಾನಾಂತರ ಚತುರ್ಭುಜ, ಎ ಲಂಬವಾಗಿದೆ ಡಿ ಸಿ ಆದಾಗ ಸಿ ಎಫ್ ಮತ್ತು ಎ ಡಿಗಳು ಲಂಬವಾದಾಗ ಎ ಬಿ is equal to ಹದಿನಾರು, ಎ is equal to ಎಂಟು centimetre, C F is equal to ಹತ್ತು ಸೆಂಟಿಮೀಟರ್ ಆದ್ರೆ ಎ ಡಿ ಅನ್ನು ಕಂಡುಹಿಡಿಯಿರಿ ಅನ್ನುವಂತಹ ಪ್ರಶ್ನೆ ಚಿತ್ರ ಕೂಡ ಕೊಟ್ಟಿದ್ದಾರೆ. ಇನ್ನ ಇಪ್ಪತ್ತನೇ ಪ್ರಶ್ನೆ, ಸೂಕ್ತವಾದ ನಿತ್ಯ ಸಮೀಕರಣ ಬಳಸಿಕೊಂಡು ತೊಂಬತ್ತೈದು ಕ್ಯೂ ರ ಮೌಲ್ಯವನ್ನು ಕಂಡುಹಿಡಿದರೆ ಅಂದ್ರೆ ಇದು ನೂರು ಮೈನಸ್ ಐದು ಅಂತ ಬರ್ಕೊಂಡು ಅದಕ್ಕೆ ಹೋಲ್ ಕ್ಯೂಬ್ ಅಂತ ಬರೆದಾಗ ನೂರಲ್ಲಿ ಐದು ಕಳೆದ ತೊಂಬತ್ತೈದು ಅಂತ ಎ ಮೈನಸ್ ಹೋಲ್ ಸೂತ್ರದ ಸಹಾಯದಿಂದ ಇದನ್ನು ಬಿಡಿಸ್ತಕ್ಕಂಥದ್ದು. ಇಪ್ಪತ್ತೊಂದನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಆವರ್ತಾಂಕ ಬಹುಭುಜಾಕೃತಿಯನ್ನು ರಚಿಸಿ. ಇದು ಆವರ್ತಾಂಕ ಬಹುಭುಜಾಕೃತಿಯನ್ನು ಹಿಸ್ಟೋಗ್ರಾಮ್ ಅನ್ನು ರಚಿಸಿ ನಂತರ ಅವುಗಳನ್ನ ಆ ಒಂದು ಹಿಸ್ಟೋಗ್ರಾಮ್ನ ಮಧ್ಯ ಬಿಂದುಗಳನ್ನು ಸೇರಿಸ್ತಕ್ಕಂಥದ್ದು. ಇಪ್ಪತ್ತೆರಡನೇ ಶಾಲೆ ಹತ್ತನೇ ತರಗತಿಯಲ್ಲಿ ನಲವತ್ತು ವಿದ್ಯಾರ್ಥಿಗಳಿದ್ದು ಅವರಲ್ಲಿ ಇಪ್ಪತ್ತೈದು ಹುಡುಗಿಯರು, ಹದಿನೈದು ಹುಡುಗರು. ತರಗತಿ ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯನ್ನು ವರ್ಗ ಪ್ರತಿನಿಧಿಯಾಗಿ ಆಯ್ಕೆ ಮಾಡಬೇಕು. ಅವರು ಪ್ರತಿ ವಿದ್ಯಾರ್ಥಿ ಹೆಸರನ್ನು ಪ್ರತ್ಯೇಕ ಕಾರ್ಡ್ನಲ್ಲಿ ಬರೆಯುತ್ತಾರೆ. ನಂತರ ಚೀಲದಿಂದ ಒಂದು ಕಾರ್ಡ್ ಅನ್ನು ಸೆಳೆಯುತ್ತಾರೆ. ಕಾರ್ಡ್ನಲ್ಲಿ ಬರೆಯಲಾದ ಹೆಸರು ಹುಡುಗಿಯ ಹೆಸರು ಮತ್ತು ಒಬ್ಬ ಹುಡುಗನ ಹೆಸರಾಗಿರುವ ಸಂಭವನೀಯತೆ. ಹುಡುಗಿಯ ಹೆಸರು ಅಂದ್ರೆ ಎಷ್ಟಿದೆ? ಹುಡುಗಿಯರು ಇಪ್ಪತ್ತೈದು ಇದ್ದಾರೆ. ಟೋಟಲ್ ಎಷ್ಟಿದ್ದಾರೆ? ಇಪ್ಪತ್ತು ನಲವತ್ತು. ಅಂದ್ರೆ ಒಂದನೇ ಪ್ರಶ್ನೆಗೆ ಉತ್ತರ ಟ್ವೆಂಟಿ ಫೈವ್ ಬೈ ಫಾರ್ಟಿ ಅನ್ನುವಂಥದ್ದು. ಇನ್ನು ಹುಡುಗನ ಹೆಸರನ್ನು ಬರುವ ಸಂಭವನೀಯತೆ ಎಷ್ಟು ಅಂತ ಹೇಳಿದ್ರೆ, ಹುಡುಗರು ಹದಿನೈದು ಇದ್ದರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಲವತ್ತರಿಂದ ಹದಿನೈದು ಭಾಗಿಲೆ ನಲವತ್ತು ಅನ್ನುವಂತಹ ಉತ್ತರ. ಇದು ಇದಕ್ಕೆ ಉತ್ತರ, ಒಂದನೇ ಪ್ರಶ್ನೆಗೆ ಇದು ಉತ್ತರ. ಒಂದು ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ ಮತ್ತು ಎತ್ತರವನ್ನು ಕೊಟ್ಟಿದ್ದಾರೆ, ಅದರ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ. ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್ ಅನ್ನುವಂತಹ ಸೂತ್ರ ಇದೆ. ಇದು is equal ಇದರ ಬೆಲೆ ನೈಂಟಿ ಫೋರ್ ಪಾಯಿಂಟ್ ಟೂ ಅಂತ ಕೊಟ್ಟಿದ್ದಾರೆ. ಈಗ ಇಲ್ಲಿ ವಿಸ್ತೀರ್ಣ ಕೊಟ್ಟಿದ್ದಾರೆ ಮತ್ತು ಎತ್ತರ ಕೊಟ್ಟಿದ್ದಾರೆ, ಆರ್ ಬೆಲೆಯನ್ನು ಕಂಡುಹಿಡಿಯುವಂಥದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಎಂಟು ಮೀಟರ್ ಉದ್ದ, ಆರು ಮೀಟರ್ ಅಗಲ ಮತ್ತು ಮೂರು ಮೀಟರ್ ಆಳದ ಘನಾಕೃತಿಯನ್ನು ಅಗೆಯುವ ವೆಚ್ಚವನ್ನು ಪ್ರತಿ ಮೀಟರ್ಗೆ ಪ್ರತಿ ಚದರ್ ಪ್ರತಿ ಘನ ಮೀಟರ್ಗೆ ರೂಪಾಯಿ ಮೂವತ್ತರ ದರದಲ್ಲಿ ಕಂಡುಹಿಡಿದು ಒಟ್ಟು ಘನಫಲವನ್ನು ಕಂಡುಹಿಡಿದು ಒಂದು ಘನ ಮೀಟರ್ಗೆ ಮೂವತ್ತು ರೂಪಾಯಿ ಆದ್ರೆ ಒಟ್ಟು ಎಷ್ಟು ಅಂತಕ್ಕಂಥ ಲೆಕ್ಕಾಚಾರವನ್ನು ಮಾಡತಕ್ಕಂಥ. ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳನ್ನು ಬಿಡಿಸಿ ಒಂಬತ್ತು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಮೂರು ಅಂಕ, ಒಟ್ಟು ಅಂಕಗಳು ಇಪ್ಪತ್ತೇಳು. ಸಂಖ್ಯಾ ರೇಖೆ ಮೇಲೆ square root of three point five ಅನ್ನು ಪ್ರತಿನಿಧಿಸಿ. ಇಪ್ಪತ್ತಾರನೇ ಕೆಳಗಿನ ದತ್ತಾಂಶಗಳ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ತ್ರಿಕೋನದ ಎರಡು ಬಾಹುಗಳ ಮಧ್ಯದ ಬಿಂದುಗಳನ್ನು ಸೇರಿಸುವ ಸೇರುವ ರೇಖೆಯು ಮೂರನೇ ಬಾಹುವಿಗೆ ಸಮಾನಾಂತರವಾಗಿರುತ್ತದೆ ಎಂದು ಸಾಧಿಸಿ. ಇಪ್ಪತ್ತೆಂಟನೇದು, ಚಿತ್ರದಲ್ಲಿ ಕೋನ ಎಬಿಸಿ ಈಕ್ವಲ್ ಅರವತ್ತೊಂಬತ್ತು ಡಿಗ್ರಿ, ಎಸಿಬಿ ಈಕ್ವಲ್ ಮೂವತ್ತೊಂದು ಡಿಗ್ರಿ ಆದರೆ ಕೋನ ಬಿಡಿಸಿ ಅನ್ನು ಕಂಡುಹಿಡಿಯಿರಿ. ಇಲ್ಲಿ ಎಬಿಸಿ ಕೋನದ ಅಳತೆಯನ್ನು ಕೊಟ್ಟಿದ್ದಾರೆ, ಆಮೇಲೆ ಎಸಿಬಿ ಕೋನದ ಅಳತೆ ಕೊಟ್ಟಿದ್ದಾರೆ. ಇವೆರಡೂ ಕೂಡ್ಸರ ಇಲ್ಲಿ ಎಪ್ಪತ್ತೊಂದು ನೂರು ಡಿಗ್ರಿ ಆಯ್ತು. ಅಂದ್ರೆ ಈ ಕೋನದ ಅಳತೆ ಎಷ್ಟಿರುತ್ತೆ? ಎಂಬತ್ತು. ಯಾಕಂದ್ರೆ ತ್ರಿಭುಜದ ಮೂರು ಕೋನಗಳ ಮೊತ್ತ ಒಂದೂರ ಎಂಬತ್ತಾಗಬೇಕು. ಹಾಗಾದ್ರೆ ಒಂದೇ ವೃತ್ತಖಂಡದಲ್ಲಿ ಏರ್ಪಡುವ ಕೋನಗಳು ಒಂದಕ್ಕೊಂದು ಸಮನಾಗಿರುತ್ತವೆ ಅಂದ್ರೆ ಈ ಡಿ ಕೋನದ ಅಳತೆ ಬಿ ಡಿ ಸಿ ಕೋನದ ಅಳತೆ ಎಷ್ಟಾಗಿರುತ್ತೆ ಅಂದ್ರೆ ಇದು ಕೂಡ ಎಂಬತ್ತು ಡಿಗ್ರಿಯನ್ನ ಆಗಿರುತ್ತೆ ಅನ್ನುವಂತ ಉತ್ತರ. ಅಪವರ್ತಿಸಿ ಅಂತ ಕೊಟ್ಟಿದ್ರೆ ಇಪ್ಪತ್ತೇಳು x cube plus y cube plus z cube minus ಒಂಬತ್ತು ಎಕ್ಸ್ ವೈ ಝೆಡ್ ಅನ್ನುವಂಥದ್ದು, ಇದು ಎರಡು ಎಕ್ಸ್ ಮೈನಸ್ ವೈ ಅನ್ನುವಂಥದ್ದು. A cube minus b cube ಇದು three x minus y, A cube minus b cube minus three a b into a minus b ಅನ್ನುವಂಥದ್ದು. ಆ ಒಂದು a minus b whole cube ಸೂತ್ರದ ಪ್ರಕಾರ ಇದನ್ನು ಬರೆದು ಈ ರೀತಿಯಾದಂತಹ ಉತ್ತರವನ್ನು ಬರೀತಕ್ಕಂಥದ್ದು. ಇನ್ನು ಮೂವತ್ತನೇ ಪ್ರಶ್ನೆ, ಚಿತ್ರದಲ್ಲಿ ಓ ಎ ಮತ್ತು ಓ ಬಿಗಳು ಸಮನಾಗಿವೆ, ಓ ಎ ಮತ್ತು ಓ ಬಿಗಳು ಸಮನಾಗಿವೆ. ಅದೇ ರೀತಿ ಓ ಡಿ ಮತ್ತು ಓ ಸಿಗಳು ಸಮನಾದಾಗ ತ್ರಿಭುಜ ಎ ಓ ಡಿ ಮತ್ತು ಬಿ ಓ ಸಿಗಳು ಸರ್ವಸಮ ಅಂತ ಸಾಧಿಸಬೇಕು. ಸರ್ವಸಮ ಅಂತ ಸಾಧಿಸಬೇಕಾದ್ರೆ ಎರಡು ಬಾಹುಗಳು ಮತ್ತು ಒಂದು ಕೋನ ಶೃಂಗಾಭಿಮುಖ ಕೋನಗಳು ಸಮನಾದಾಗ ಎರಡು ತ್ರಿಭುಜಗಳು ಸರ್ವಸಮವಾಗಿರುತ್ತವೆ ಅಂತಕ್ಕಂಥದ್ದು. ಮೂವತ್ತೊಂದನೇ ಪ್ರಶ್ನೆ, two x plus y equal to three ನ ಗ್ರಾಫ್ ಅನ್ನ ರಚಿಸಿರಿ ಅನ್ನುವಂಥದ್ದು. ಮೂವತ್ತೆರಡನೇದು, ಪಿ ಬಿಂದು ಎ ಬಿಂದುವಿನಲ್ಲಿ ಛೇದಿಸುವ ಎಲ್ ಮತ್ತು ಎಂ ಎಂಬ ಎರಡು ರೇಖೆಗಳಿಂದ ಸಮಾನ ದೂರದಲ್ಲಿದೆ. ಎಪಿ ರೇಖೆಯು ಅವುಗಳ ನಡುವಿನ ಕೋನವನ್ನು ವಿಭಾಗಿಸುತ್ತದೆ ಎಂಬುದನ್ನು ತೋರಿಸಿ. ಮೂವತ್ಮೂರನೇದು, ಸಮದ್ವಿಬಾಹು ತ್ರಿಕೋನವು ಮೂವತ್ತು ಸೆಂಟಿಮೀಟರ್ ಸುತ್ತಳತೆಯನ್ನು ಹೊಂದಿದೆ ಮತ್ತು ಸಮಬಾಹುಗಳು ಹನ್ನೆರಡು ಸೆಂಟಿಮೀಟರ್ ಆದರೆ ತ್ರಿಕೋನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ.
ಸಮದ್ವಿಬಾಹು ತ್ರಿಕೋನದ ಮೂವತ್ತು ಸೆಂಟಿಮೀಟರ್ ಸುತ್ತಳತೆ, ಸಮದ್ವಿಬಾಹು ಅಂತಿದೆ, ಹಾಗಾಗಿ ಬಾಹುಗಳ ಅಳತೆ ಸುತ್ತಳತೆ ಮೂವತ್ತಿದೆ. ಸಮಬಾಹುಗಳಂದ್ರೆ ಹನ್ನೆರಡು ಪ್ಲಸ್ ಹನ್ನೆರಡು ಇಪ್ಪತ್ನಾಲ್ಕು, ಇನ್ನೊಂದು ಬಾಹುವಿನ ಉದ್ದ ಆರು ಇರುತ್ತೆ. ಹಾಗಾದ್ರೆ ಆ ವಿಸ್ತೀರ್ಣ ಅಂದ್ರೆ ಹೇರಾನ ಸೂತ್ರವನ್ನು ಉಪಯೋಗಿಸಿ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳನ್ನು ಬಿಡಿಸಿ. ನಾಲ್ಕು ಅಂಕಗಳು, ಒಟ್ಟು ಪ್ರಶ್ನೆಗಳ ಸಂಖ್ಯೆ ನಾಲ್ಕು, ಒಟ್ಟು ಅಂಕಗಳು ಹದಿನಾರು. ಮೂವತ್ನಾಲ್ಕನೇ ವಾಯ್ ಕೋನ is equal to ಮೂವತ್ತು, ಝೆಡ್ ಕೋನ is equal to ತೊಂಬತ್ತು ಡಿಗ್ರಿ ಆದ್ರೆ X Y Y Z Z X is equal to ಹನ್ನೊಂದು ಸೆಂಟಿಮೀಟರ್ ಆದ್ರೆ ತ್ರಿಕೋನ ಎಕ್ಸ್ ವೈ ಝೆಡ್ ಅನ್ನು ರಚಿಸಿ ಅಂತ ಹೇಳಿದ್ದಾರೆ. ಥರ್ಟಿ ಫಿಫ್ತ್ ಕ್ವಶನ್, ಐವತ್ತು ವಿದ್ಯಾರ್ಥಿಗಳ ಎತ್ತರಗಳನ್ನು ನೀಡಲಾಗಿದೆ. ಈ ದತ್ತಾಂಶಗಳಿಂದ ವರ್ಗೀಕರಿಸಿದ ವರ್ಗೀಕರಿಸಿದ ಆವೃತ್ತ ವಿತರಣಾ ಪಟ್ಟಿಯನ್ನು ತಯಾರಿಸಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ವರ್ಗಾಂತರಗಳನ್ನು ಹೆಂಗೆ ತಗೋಬೇಕು, one sixty to one sixty five, one sixty five to one seventy ಅನ್ನು ತೆಗೆದುಕೊಂಡು ಇಲ್ಲಿ ಒಂದು ಪಟ್ಟಿಯನ್ನು ನಾವು ತಯಾರು ಮಾಡುವಂತದ್ದು. ಈ ಪಟ್ಟಿಯಿಂದ ವಿದ್ಯಾರ್ಥಿಗಳ ಎತ್ತರಗಳ ಬಗ್ಗೆ ನೀವು ಏನನ್ನ ತೀರ್ಮಾನಿಸಬಹುದು ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಯಾವ ಒಂದು ಎತ್ತರದ ಅಂದ್ರೆ ವರ್ಗಾಂತರದ ಗಾತ್ರಗಳನ್ನು ಇಲ್ಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಎತ್ತರಗಳನ್ನ ಎತ್ತರಗಳನ್ನು ಕೊಟ್ಟಿದ್ದಾರೆ. ಎತ್ತರ ಹೆಚ್ಚಿರುವಂತ ವಿದ್ಯಾರ್ಥಿಗಳು ಕಡಿಮೆ ಹೆಚ್ಚಿದ್ದಾರೆ, ಕಡಿಮೆ ಇದ್ದಾರೆ ಅಂತಕ್ಕಂಥ ಒಂದು ತೀರ್ಮಾನ ಆ ಒಂದು ವರ್ಗೀಕೃತ ಆವೃತ ವಿತರಣಾ ಪಟ್ಟಿಯನ್ನು ತಯಾರಿಸಿದ ನಂತರ ಅದರ ಮಾಹಿತಿಯನ್ನು ಗೊತ್ತಾಗುತ್ತೆ. ಮೂವತ್ತಾರನೇ ಪ್ರಶ್ನೆ, ತ್ರಿಭುಜದಲ್ಲಿ ಸಮಾನ ಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ ಅನ್ನುವಂಥದ್ದು. ಇನ್ನು ಮೂವತ್ತೇಳನೇ ಪ್ರಶ್ನೆ, ನಾಲ್ಕು ಎಕ್ಸ್ ಕ್ಯೂಬ್ ಪ್ಲಸ್ ಹದಿನೆಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನೈದು ಎಕ್ಸ್ ಪ್ಲಸ್ ಇಪ್ಪತ್ತೆಂಟನ್ನು ಎಕ್ಸ್ ಪ್ಲಸ್ ನಾಲ್ಕರಿಂದ ದೀರ್ಘ ಭಾಗಾಕಾರ ವಿಧಾನವನ್ನು ಬಳಸಿ ಭಾಗಿಸಿ ಭಾಗಲಬ್ಧ ಮತ್ತು ಜೊತೆಗೆ ಶೇಷ ಪ್ರಮೇಯವನ್ನು ಬಳಸಿ ಪರಿಶೀಲಿಸಿ. ಭಾಗಾಕಾರವನ್ನು ಮಾಡಿ ಮತ್ತೆ ಶೇಷ ಪ್ರಮೇಯವನ್ನು ಬಳಸಿ ಅದನ್ನು ಪರಿಶೀಲನೆ ಮಾಡುವಂಥದ್ದು. ಇನ್ನು ಕೆಳಗಿನವುಗಳಿಗೆ ಉತ್ತರಿಸಿರಿ. ಐದನೇ ಪ್ರಶ್ನೆ, ಈ ಪ್ರಶ್ನೆಗೆ ಐದು ಅಂಕಗಳು, ಪ್ರಶ್ನೆ ಸಂಖ್ಯೆ ಒಂದೇ ಒಂದಿರುತ್ತೆ, ಒಟ್ಟು ಅಂಕಗಳು ಐದು. ಘನ ಒಂದು ಅರ್ಧಗೋಳದ ಮೇಲೆ ನಿಂತಿರುವ ಶಂಕುವಿನ ಆಕಾರದಲ್ಲಿದೆ ಮತ್ತು ಎರಡರ ತ್ರಿಜ್ಯಗಳು ಒಂದೇ ಆಗಿದ್ದು ಅದು ಒಂದು ಸೆಂಟಿಮೀಟರ್ ಸಮಾನವಾಗಿರುತ್ತದೆ ಮತ್ತು ಶಂಕುವಿನ ಎತ್ತರವು ಅದರ ತ್ರಿಜ್ಯಕ್ಕೆ ಸಮಾನ ಸಮಾನವಾಗಿದ್ದರೆ ಘನಾಕೃತಿಯ ಘನಫಲವನ್ನು ಮತ್ತು ಅದರ ಪರಿಮಾಣದಲ್ಲಿ ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆ. ನಿರಂತರವಾಗಿ ಈ ರೀತಿಯಾದಂತಹ ಒಂದು ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.